Karnataka ರಾಜ್ಯದ ವಿಧಾನಸಭಾ ಚುನಾವಣೆ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಕ್ಷೇತ್ರ ದೇವರ ಹಿಪ್ಪರಗಿ. ದೇವರ ಹಿಪ್ಪರ್ಗಿಗೆ ಕಡಕ ಕಾಕ ಬಂದಾನ್ರಿ. ಎದಕ್ಕೆ ಬಂದಾನಂದ್ರಿ? ಸಮೀಕ್ಷೆ ಮಾಡಕ್ಕೆ ಬಂದಾನ. ಇಲ್ಲಿ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ ಅದಾನ. ಸರ್ವ ಜಾತಿ ಜನಾಂಗದವ್ರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡದಾನ. ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು ಅಂತಾರ. ಅವರೇ ರಾಜುಗೌಡ ಪಾಟೀಲ್. ರಾಜುಗೌಡ ಪಾಟೀಲ್ ಅಂದ ತಕ್ಷಣ ಎಷ್ಟು ಖುಷಿ ಪಡ್ತಿರಲ್ಲ ನೀವೆಲ್ಲ ದೇವರ ಹಿಪ್ಪರಗಿ ಅವರು. ಯಾಕೆ ಖುಷಿ ಪಡ್ತೀರಂದ್ರೆ ಅವರ ಸರಳತೆ ಮತ್ತು ಸಜ್ಜನಿಕೆ, ಅವರ ಮಾಡುತ್ತಿರುವ ಕಾರ್ಯ ಸಾಧನೆ. ಎರಡು ಸಾರಿ ಅಲ್ಪ ಮತಗಳಿಂದ ಸೋತಂಥ ಜಾತ್ಯತೀತ ಜನತಾದಳದಿಂದ ಇದೇ ರಾಜುಗೌಡ ಪಾಟೀಲ್ ಬರುವ 2023 ಮೇ 10ರಂದು ನಿರ್ಣಾಯಕ ನೀವು ಆಗ್ತೀರಿ. 13ನೇ ತಾರೀಕು ಅವರನ್ನು ವಿಧಾನಸೌಧಕ್ಕೆ ಏರಿಸುವಂಥ ಶಕ್ತಿ ನಿಮ್ಮಲ್ಲೈತಿ. ಕುಮಾರಸ್ವಾಮಿದೊಂದು ಕನಸೈತ್ರಿ ಉತ್ತರ ಕರ್ನಾಟಕದಾಗ. ಕುಮಾರಸ್ವಾಮಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆದಂಥ ಈ ಉತ್ತರ ಕರ್ನಾಟಕಕ್ಕೆ ಒಂದು ಕಾಯಕಲ್ಪದ ಶಕ್ತಿ ಕೊಡಬೇಕು ಅಂತ ಭರವಸೆಯ ನಾಯಕ ಅಲ್ಲಿ ರಾಜುಗೌಡಗೆ ಟಿಕೆಟ್ ಕೊಟ್ಟಾರ. ಆ ನಾಯಕನ ಹಿಂದೆ ಬರ್ರಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ತಾನಂತಾರ ರಾಜುಗೌಡ ಪಾಟೀಲರು ಹಾಗೂ ಅವರ ನೇತಾರ ಕುಮಾರಸ್ವಾಮಿ. ಈಗ ಸಾಮಾಜಿಕ ಚಟುವಟಿಕೆಯಿಂದ ಬಂದಂಥ ಈ ವ್ಯಕ್ತಿ ಅನೇಕ ಬಾರಿ ನಾವು ಈಗಾಗಲೇ ಸುದ್ದಿ ಪ್ರಸಾರ ಮಾಡಿದ್ದೀವಿ. ಅವ್ರದ್ದು ಪರಿಚಯ ಇರಲಿಲ್ಲ ಅಂದ್ರೂ ನಾವು ಸುದ್ದಿ ಪ್ರಚಾರ ಮಾಡಿದ್ದೀವಿ, ಅದು ರಾಜುಗೌಡವ್ರಿಗೆ ಗೊತ್ತು. ಈಗ ರಾಜುಗೌಡವ್ರಿಗೆ ಎಷ್ಟೋ ಹಳ್ಳಿಗಳಲ್ಲಿ ನಾವು ಸಮೀಕ್ಷೆ ಮಾಡಿದಾಗ ಅವರು ಮುಂಚೂಣಿಯಲ್ಲಿದ್ದಾರೆ. ಇನ್ನು ನಿರ್ಣಾಯಕ ಮಾಡೋರು ಮತದಾರ ದೇವರುಗಳು. ಈಗ ಮತದಾರರಲ್ಲಿ ಅವರೇ ಸ್ವತಃ ವಿನಂತಿ ಮಾಡ್ತಾರೆ, ಯಾಕೆ ರಾಜುಗೌಡ ನಿಮಗೆ ಓಟ್ ಹಾಕಬೇಕು, ರಾಜುಗೌಡ ನಿಮ್ಮ ಏನು ವ್ಯಕ್ತಿತ್ವಕ್ಕೆ ಪ್ರಶಂಸೆ ಮಾಡ್ತಾರೆ ಜನ, ಇಷ್ಟೊಂದು ನಿಮ್ಮ ಮೇಲೆ ಪ್ರೀತಿ ಯಾಕೆ ತೋರ್ತಾರೆ. ಉತ್ತರ ಕರ್ನಾಟಕದಲ್ಲಿ ಜಾತ್ಯತೀತ ಜನತಾದಳದ ಒಂದು ಚಿಗುರು ಮಾಡಿ ಇವತ್ತು ಹೆಮ್ಮರವಾಗಿ ಬೆಳೆಸುವಂಥ ಒಂದು ಶಕ್ತಿ ನಿರ್ಮಾಣ ಮಾಡಿದಿರಿ. ಅನೇಕ ಕಾರ್ಯಕರ್ತರನ್ನ ಒಂದು ಒಕ್ಕಟ್ಟಾಗಿ ಒಂದು ರಭಸದಿಂದ ನೀವು ಓಡ್ತಾ ಇದ್ದೀರಿ. ಈ ಅಶ್ವಮೇಧದ ಕುದುರೆ ಕಟ್ಟಿ ಹಾಕಲಾಕ ರಾಷ್ಟ್ರೀಯ ಪಕ್ಷಗಳು ಪ್ರಯತ್ನ ಪಟ್ಟರೂ ಸಹಿತ ನಾಗಾಲೋಟದಿಂದ ಹೋಗ್ತಾ ಇದ್ದೀರಿ. ನೀವು ವಿಧಾನಸಭಾ ಪ್ರವೇಶ ಮಾಡ್ತೀರಿ ಅಂತ ಅನೇಕ ನಿಮ್ಮ ಅಭಿಮಾನಿ ಬಳಗ ನಮಗೆ ಹೇಳ್ತೈತಿ. ಅದರ ಬಗ್ಗೆ, ನಿಮ್ಮ ಮತದಾರರ ಬಗ್ಗೆ, ನೀವು ಮಾಡುತ್ತಿರುವ ಕಾರ್ಯ ಚಟುವಟಿಕೆ ಬಗ್ಗೆ, ನಿಮ್ಮ ಸರಳ ಸಜ್ಜನಿಕೆಯ ಬಗ್ಗೆ ಮತದಾರರ ಅಭಿಪ್ರಾಯದೊಂದಿಗೆ ನೀವು ನೇರವಾಗಿ ನಮ್ಮ ಜೊತೆ ಏನು ಹೇಳ್ತೀರಾ?
ಸರ್, ಈಗ ಕಳೆದ 2 ಚುನಾವಣೆಯಲ್ಲಿ ನಾನು ಸೋತೆ. ಸೋತಿಂದ ನಮ್ಮ ಮನ್ಯಾಗ ಕುಂಡಿರಲಿಲ್ಲ. ಎಲ್ಲ ನನ್ನ ಮತದಾರರು ಹಾಗೂ ನನ್ನ ಕಾರ್ಯಕರ್ತರ ಜೊತೆ ಬೆರೆತು ಕೆಲಸ ಮಾಡುವಂಥದ್ದು. ಈ ಸರ್ತಿ ಚುನಾವಣೆ ಒಂದು ವಿಶೇಷ ಏನಂದ್ರೆ, ಎಲ್ಲ ಸಮಾಜ ವರ್ಗದವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡಿ 2 ಸರ್ತಿ ಸೋತಾಗೂ ನಮ್ಮ ಜೊತೆ ಇರುವಂಥ ಮನುಷ್ಯ ಅದಾನ. ಅಗದಿ ನನ್ನ ಹೆಂಗೆ ಕಾಣ್ತಾರಂದ್ರೆ, ಹಿರಿಯರೆಲ್ಲ ಮಗನ ಥರ, ಅಣ್ಣ ತಮ್ಮರ ಥರ, ಸಣ್ಣವರೆಲ್ಲ ಅಣ್ಣ ತಮ್ಮರ ಥರ ಕಾಣ್ತಾರೆ. ಅವ್ರು ತೋರಿಸುವಂಥ ಪ್ರೀತಿ ವಿಶ್ವಾಸಕ್ಕೆ ಬೆಲೆನೇ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಸ್ವಪ್ರೇರಣೆಯಿಂದ ಬಂದು JDS ಸೇರ್ಪಡೆ ಆಗೋ ಮುಖಾಂತರ ಎಲ್ಲರೂ ಕೂಡಿ ನಾವು ಈ ಸತಿ ನಿನ್ನ ಗೆಲ್ಲಿಸ್ತೀವಿ, ವಿಧಾನಸೌಧಕ್ಕೆ ಕಳಿಸ್ತೀವಿ, ನಿನಗೆ ಆಶೀರ್ವಾದ ಮಾಡ್ತೀವಿ ಅನ್ನೋಂಥ ಭರವಸೆನ ಸಾಕಷ್ಟು ಗ್ರಾಮಗಳಲ್ಲಿ ಜನರು ಕೊಡಾಕತ್ತಾರೆ. ಅದೇ ರೀತಿ ತಮಗೆ ಗುರ್ತಿರಲಿ, ಹಿಂದಿನ ಸರ್ಕಾರದ ದುರಾಡಳಿತ ಇರ್ಬೋದು, ಇಲ್ಲಿದ್ದಂಥ ಶಾಸಕರು ನಡ್ಕೊಂಡಿದ್ದ ರೀತಿ ಇರ್ಬೋದು, ಈಗ ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದಿರ್ಬೋದು, ಇವೆಲ್ಲ ಫ್ಯಾಕ್ಟ್ರಿಗಳು ಕೌಂಟ್ ಆಗ್ತಾವಂತ ನನ್ನ ಭಾವನೆ.
ಈಗ ರಾಜುಗೌಡ್ರೆ, ಒಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ಮೂಲಭೂತ ಸೌಲಭ್ಯದಿಂದ ವಂಚಿತ ಆಗಿದೆ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಏನೂ ಸುಧಾರಣೆ ಆಗಿಲ್ಲ. ಜನ ಭಾಳ ಪ್ರತಿಕ್ರಿಯೆ ವ್ಯಕ್ತಪಡಿಸತ್ತಾರ. ಎಲ್ಲರೂ ಶಾಸಕರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಳಕತ್ತಾರ. ಈಗ ಇಲ್ಲಿ ಮೂಲಭೂತ ಸೌಲಭ್ಯ, ಮಹಿಳಾ ಸಬಲೀಕರಣ ಯೋಜನೆ, ಜಾತ್ಯತೀತ ಜನತಾದಳದಿಂದ ಕುಮಾರಸ್ವಾಮಿ ಅವರು ಹಾಕಿಕೊಟ್ಟಂಥ ನಿಮ್ಮ ಪ್ರಣಾಳಿಕೆ, ಅದು ಎಷ್ಟೊಂದು ಕಾಯಕಲ್ಪದ ಕಲ್ಪವೃಕ್ಷವಾಗಿ ಜನರಿಗೆ ಮನಮುಟ್ತೈತಿ. ಆ ಕಾಯಕಲ್ಪ ಇವತ್ತು ಹೆಮ್ಮರವಾಗಿ ಬೆಳಿತೈತಿ. ಅದ್ರ ಬಗ್ಗೆ ನಿಮ್ಮ ಜಾತ್ಯತೀತ ಜನತಾದಳದ ಪ್ರಣಾಳಿಕೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಇಲ್ಲಿ ಏನೈತಂದ್ರೆ ನಮ್ಮ ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರಾಗಿ, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳಾಗಿ ಇಡೀ ನಮ್ಮ ಎಲ್ಲ ಪಕ್ಷದ ಮುಖಂಡರು ಎಲ್ಲರೂ ಕೂಡಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ನಾವು ಈ ರಾಜ್ಯಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಇಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು, ಒಂದೇ ತಾಯಿ ಮಕ್ಕಳ ಥರ ಬದುಕಬೇಕನ್ನೋಂಥ ವಿಚಾರ ಇಟ್ಕೊಂಡು ಪಂಚರತ್ನ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆ ಪಂಚರತ್ನ ಜೋಡಿ ನಾವೆಲ್ಲ ರೈತಾಪಿಯವರು JDSಗೆ ಒಂದು ನೇಮ್ ಐತಿ, ಇದು ರೈತರ ಪಾರ್ಟಿ ಅನ್ನೋಂಥದ್ದು. ನಮ್ಮ ಸಿಂಬಲೂ ರೈತ ಮೇಳೆ ಐತಿ, ರೈತ ಮೇಳೆ ಐತಿ. ಅದಕ್ಕೆ ಎಲ್ಲ ಜನರು ಇಲ್ಲೆಲ್ಲ ನಾವು ರೈತಾಪಿ ಜನರು ಇರೋದ್ರಿಂದ ಯಾವಾಗ ಯಾವಾಗ ಜನತಾದಳ ಬಂದೈತೆ ಅವಾಗ ರೈತರಿಗೆ ಅನುಕೂಲ ಆಗೈತಿ. ಹಿಂದೆ ಮಾಡಿದಂಥ 25,000 ಕೋಟಿ ಸಾಲ ಮನ್ನಾ ಇರ್ಬೋದು. ಈ ರಾಜ್ಯದಾಗ ಸಂಪನ್ಮೂಲಕ್ಕೆ ಏನು ಕಡಿಮೆ ಇಲ್ಲ. ಆದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ತಮ್ಮ ಬಂದಂಥ ಇದು ಏನೈತಿ ಡೆಲ್ಲಿಗೆ ಕಳಿಸುವಂಥದ್ದು ಆಕೈತಿ. ನಮ್ಮ ಪಾರ್ಟಿ ನಮ್ಮದು ಪ್ರಾದೇಶಿಕ ಪಕ್ಷ ಇರೋದ್ರಿಂದ ನಮ್ಮ ಹೈಕಮಾಂಡ್ ನಮ್ಮ ಜನರು ನಾವು ಈ ರಾಜ್ಯಕ್ಕೆ ನಮ್ಮ ಜನತೆಗೆ ಏನು ಮಾಡ್ಬೇಕನ್ನೋಂಥ ವಿಚಾರ ಇಟ್ಕೊಂಡು ಹೊಂಟಂಥ ಏಕೈಕ ಪಾರ್ಟಿ ಜನತಾದಳ ಅಂತ ಹೇಳಕ್ಕೆ ಬಯಸ್ತೀನಿ.
ರಾಜುಗೌಡ್ರೆ ಭಾಳ ಸೌಮ್ಯ ಸ್ವಭಾವ, ಭಾಳ ಮೃದು ಸ್ವಭಾವ, ಎಲ್ಲರಿಗೂ ಪ್ರೀತಿಯಿಂದ ಮಾತಾಡ್ತೀರಿ. ಅದು ಅನುಕಂಪದ ಅಲೆ ಒಂದೆದ್ದೈತಿ. 2 ಸಾರಿ ಚುನಾವಣೆಯಲ್ಲಿ ನಿಮ್ಮ ಭವಿಷ್ಯ ನಿರ್ಣಯ ಆಗಲಿಲ್ಲ.
ಸರ್, ಈಗ ಏನೈತಂದ್ರೆ ನಾನು ಮೊದಲೇ ನಾನು ಹೇಳಕ್ಕೆ ಬಯಸ್ತೀನಿ, ಯಾರು ನನಗೆ ಸಹಾಯ ಮಾಡ್ತಾರೆ, ಯಾರು ನನ್ನ ಜೊತೆ ಬರ್ತಾರೆ, ಯಾರು ನನಗೆ ಹಾಕ್ತಾರೆ, ಯಾರು ನನ್ನ ಸಮೀಪದಿಂದ ನೋಡ್ತಾರೆ, ಅವ್ರು ನನ್ನ ಬಿಟ್ಟು ಹೋಗೋದಿಲ್ಲ.
ಯಾಕೆ ಪ್ರೀತಿ ಮಾಡ್ತಾರೆ ಎಷ್ಟು ನಿಮ್ಮನ್ನು?
ಯಾಕಂದ್ರೆ ಇಲ್ಲಿ ತಮ್ಮ ಗುರುತಿಲ್ಲಿ ಯಾವಾಗಿದ್ದರೂ ಸಾಮಾನ್ಯ ಜನರು ಇವತ್ತು ಮಹಿಳೆಯರು ಹಿಡ್ಕೊಂಡು, ತಾಯಂದ್ರು ಹಿಡ್ಕೊಂಡು ತಾಂಡಾದಲ್ಲಿ ಹೋದ್ರೆ ಆರತಿ ತೊಗೊಂಡು ನನಗೆ ಸ್ವಾಗತ ಮಾಡೋ ಮುಖಾಂತರ ಏನು ಸಣ್ಣ ಮಕ್ಕಳು ಸಹಿತ ರಾಜುಗೌಡತ್ತಾರ. ಆ ಸಣ್ಣ ಮಕ್ಕಳ ಮನಸ್ಸಿನ್ಯಾಗ ಬಂದೈತಂದ್ರೆ ಆ ದೇವ್ರ ಮನಸ್ಸಿನ್ಯಾಗ ಬಂದೈತಂತ ನನ್ನ ಭಾವನೆ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ನಾನು ಏನು ಮಾಡಿದ್ರು ತೀರ್ಸೋಕೆ ಆಗಂಗಿಲ್ಲ ಅನ್ನೋಂಥ ಭಾವನೆ. ಏನಂದ್ರೆ ನನ್ನ ಜುಡಿ ಯಾರು ಹಾಕಾರ, ನಾ ಜಾತ್ಯತೀತವಾಗಿ ನಿಲ್ಲದ ಮ್ಯಾಗ ಬೆಳೆದು ಬಂದಂಥವ, ಎಲ್ಲ ಜನಾಂಗದವ್ರನ್ನ ಪ್ರೀತಿ ಮಾಡುವಂಥವ, ಯಾರು ನನ್ನ ಜೊತೆ ಇರ್ತಾರೆ ಅವರೇ ನನ್ನ ಅಣ್ಣ ತಮ್ಮರು ಅಂತೇಳಿ ನನ್ನ ಭಾವನೆಯಿಂದ ಹೊಂಟಂಥ ಮನುಷ್ಯ. ಅದನ್ನು ನಾನು ಪಾಲಿಸ್ಕೊಂಬಂದೀನಿ. ಅವ್ರಿಗೆ ಗೌರವತ್ವಾಗಿ ನೋಡುವಂಥದ್ದು. ಇವತ್ತು ನಮ್ಮ ಮನೆಗೆ ಬಂದರೂ ಸಹಿತ ಅವ್ರಿಗೆ ಗೌರವತ್ವಾಗಿ ಕಾಣುವಂಥದ್ದು. ಅವ್ರಿಗೆ ಒಂದೇ ನಾನು ಹೇಳಿಕ್ಕೆ ಬಯಸ್ತೀನಿ, ಈಗೇನು ಅವ್ರ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅದಕ್ಕೆ ನಾನು ಜೀವನ ಪರ್ಯಂತ ಅವ್ರ ಸೇವೆ ಮಾಡಿದರೂ ಮುಟ್ಸೋಕ್ಕಾಗೋದಿಲ್ಲ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ಸದಾ ನಾ ಚಿರಋಣಿ ಇರ್ತೀನಿ ಅನ್ನೋಂಥ ಮಾತನ್ನು ಹೇಳ್ತೀನಿ. ಶಾಸಕರ ಆದ್ಮ್ಯಾಗ ನಾನು ಶಾಸಕನ ತಿಳ್ಕೊಂಡು ಕೆಲಸ ಮಾಡಂಗಿಲ್ಲ, ಅವ್ರ ಸೇವಕನ ತಿಳ್ಕೊಂಡು ನಾನು ಕೆಲಸ ಮಾಡ್ತೀನಿ. ಶಾಸಕ ಅನ್ನೋದು ತಲೆಗೆ ಮದ ಏರ್ತಂದ್ರೆ ಅವಾಗ ಈ ಪ್ರೀತಿ ವಿಶ್ವಾಸ ಹೋಕ್ಕೈತತ್ ನನ್ನ ಭಾವನೆ. ಅವ್ರಿಗೆ ಹತ್ತಿರದಿಂದ ಇರಬೇಕು, ಅಗದಿ ಒಬ್ಬ ಕಾಮನ್ ಮನುಷ್ಯನ ಥರ ಅವ್ರ ಜೊತೆ ಬೆರ್ತು ಕೆಲಸ ಮಾಡ್ಬೇಕನ್ನೋಂಥದ್ದು ನನ್ನ ಆಸೆ.
ಮತ್ತೊಂದು ವಿಶೇಷ ಭಾಳ ಅನಿಸ್ತೈತಿ, ನಿಮಗೆ ಹೋಟು ಹಾಕ್ತಾರ ನೋಟು ಕೊಡ್ತಾರಂತ ಕಾಣಿಕೆಯಿಂದ ಎಷ್ಟೊಂದು ಅಭಿಮಾನ, ನಿಮಗೆ ಆರ್ಥಿಕ ಸಹಾಯದಿಂದ ಸದೃಢಾಗಿ ಜನ ಬೆನ್ನ ಹತ್ತಿ ಅಂದ್ರೆ ನಾವು ನೂರಾರು ಕ್ಷೇತ್ರಗಳನ್ನ ನಾವು ಸಮೀಕ್ಷೆ ಮಾಡ್ತಾ ಬಂದೀವಿ, ಅದರಲ್ಲಿ ಅಲ್ಪ ಸ್ವಲ್ಪ ಕ್ಷೇತ್ರದಲ್ಲಿ ಮಾತ್ರ ಹಣಕಾಸಿನ ಸಹಾಯ ಮಾಡ್ತಾ ಇದ್ದಾರೆ. ಇದು ಒಂದು ನೀವು ಬಯಸದೇ ಬಂದ ಭಾಗ್ಯ ಅಲ್ಲ. ಮತದಾರ ಇಟ್ಟಂಥ ನಿಮ್ಮ ಮೇಲೆ ಪ್ರೀತಿ, ಮತದಾರ ನಿಮ್ಮನ್ನು ದೇವ್ರಂತ ತಿಳ್ಕೊಂಡಾರ, ನೀವು ಅವ್ರನ್ನ ದೇವ್ರಂತ ತಿಳ್ಕೊಂಡ್ರಿ. ರಾಜುಗೌಡ ಯಾವುದೇ ಪರಿಸ್ಥಿತಿಯಲ್ಲಿ ವಿಧಾನಸೌಧ ಪ್ರವೇಶ ಮಾಡಬೇಕು, ಇದೇ ದೇವರ ಹಿಪ್ಪರಿಗೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಧಾನಸೌಧದಲ್ಲಿ ಕೂಗೆಬ್ಬಿಸಬೇಕು ಅನ್ನೋ ಅವ್ರ ಭಾವನೆ ಇದೆ. ಅವ್ರು ನಿರಾಶೆ ಮಾಡಲಿಕ್ಕಂತೂ ಸಾಧ್ಯ ಇಲ್ಲ. ಜನ ಬೆನ್ನು ಹತ್ತಿದಾರ, ಜನಾನೇ ಅಧಿಕಾರ ಕೊಡೋರು, ಜನಾನೇ ಅಧಿಕಾರ ವಾಪಸ್ ತಗೊಳ್ಳೋರು. ನಿಮ್ಮ ಈ ಹೋರಾಟ, ಈ ನಿಮ್ಮ ಜನಬೆಂಬಲ ನೋಡಿ ರಾಷ್ಟ್ರೀಯ ಪಕ್ಷಗಳು ಸಹಿತ ಮಖಾಡೆ ಮಲಗಿದಂಗೆ ಕಾಣ್ತಾ ಇದ್ದಾವೆ. ಏನಂತೀರಿ ಇದಕ್ಕೆ?
ಎರಡೂ ಪಕ್ಷದವರು ಟಾರ್ಗೆಟ್ ಮಾಡಾಕತ್ತಿದ್ದು JDSೇ. ಕಾಂಗ್ರೆಸ್ಸಿನ ಲೀಡರ್ಸ್ ಬಂದು ಭಾಷಣ ಮಾಡಿದ್ರೆ JDSನ್ನು ಸೋಲಿಸತ್ತೆ ಹೇಳ್ತಾರೆ, BJP ಬಂದರೆ JDS ಸೋಲಿಸತ್ತೆ ಹೇಳ್ತಾರೆ. ಅವರು ಏನಾಗ್ಬಿಟ್ಟಿವೆ ಅಂದ್ರೆ ಸಾಕಷ್ಟು ನನಗೆ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳಿದರು, ನಿಮ್ಮ ಕಾಂಪಿಟೇಷನ್ ಯಾರತ್ತೆ ಯಾರತ್ ನನಗೆ ಗೊತ್ತಿಲ್ಲ, ಅವರೇ 2-3 ಅದಾರ, ಅವ್ರಿಗೆ ಕೇಳ್ಕೊಬೇಕತ್ತನ್ನಂಥ ಮಾತನ್ನು ಹೇಳಿ. ಯಾಕಂದ್ರೆ ಅವರೇ ಒಪ್ಕೊಂಡ್ಬಿಟ್ರೆ ನಾನು ನಂಬರ್ 1 ಅಂತೇಳಿ. ಅದಕ್ಕೆ ಇವತ್ತು ಎರಡೂ ಪಕ್ಷದವ್ರು ಸಹಿತ ಲಾಸ್ಟಿಗೆ ಏನೈತಂದ್ರೆ ಅವರು ಒಂದೇ ಒಂದು ಅಜೆಂಡಾ, ರಾಜುಗೌಡನ ಬಲ್ಲಿ ರೊಕ್ಕಿಲ್ಲ, ಲಾಸ್ಟ್ ಎಷ್ಟು ಅಡ್ಡಾಡ್ತಾನೆ ಅಡ್ಡಾಡಲಿ, ಎಷ್ಟು ಜನ ಬೆನ್ನ ಹತ್ತಾರ ಅಂತಲಿ ಲಾಸ್ಟ್ 3 ದಿನದಾಗ ನಾವು ಎಲೆಕ್ಷನ್ ಮಾಡ್ತೀವಿ ಅನ್ನೋಂಥದ್ದು ಬಹಿರಂಗವಾಗಿ ವ್ಯಕ್ತಪಡಿಸ್ತಾರೆ. ಆದ್ರೆ ನಾ ಹೇಳಕ್ಕೆ ಬಯಸ್ತೀನಿ, ಈ ಸತ್ಯ ಜನರು ಮನಸ್ಸಲ್ಲೇ ತೀರ್ಮಾನ ತೊಗೊಂಡ್ರೆ. ಆಮ್ಯಾಗ ಬೇರೆ ಪಾರ್ಟಿಯವ್ರು ಏನು ಮಾಡ್ತಾರಂದ್ರೆ ಒಂದೇನೋ ಕೊಳಾಗ ಶಾಲ್ ಹಾಕಿ ನಮ್ಮ ಪಾರ್ಟಿಗೆ ಬಂದತ್ತು ಫೋಟೋ ಹೊಡೆದು ಫೇಸ್ಬುಕ್ಕಿಗೆ ಬಿಡುವಂಥದ್ದು ಅಂಥದ್ದು ನಾ ಯಾವುದೂ ಮಾಡಂಗಿಲ್ಲ. ನಾ ಜನರಿಗೆ ಏನು ಕೇಳ್ತೀನಿ ಅಂದ್ರೆ ನಿಮ್ಮ ಮನಸ್ಸಿಂದ ನನಗೆ ಆಶೀರ್ವಾದ ಬೇಕು, ಆಶೀರ್ವಾದ ಮಾಡಿರಿ ಅಂತ ಕೇಳಲಿಕ್ಕೆ ಬಯಸ್ತೀನಿ.
ದುಡ್ಡಿನ ಹೊಳೆ ಹರಿಸಿದವರು ಸಹಿತ ದುಡ್ಡಿನ ಹೊಳೆ ಹರಿಸಿದವರು ಸಹಿತ ಚುನಾವಣೆಯಲ್ಲಿ ಠೇವಣಿ ಕಳ್ಕೊಂಡಿದ್ದ ಇತಿಹಾಸ ಐತ್ರಿ ಪ್ರಜಾಪ್ರಭುತ್ವದ್ದು. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆ ಬಯಸಲಿಕ್ಕೆ ತೀರ್ಮಾನ ಒಂದು ಸಾರಿ ಮತದಾರ ತಗೊಂಡ್ರೆ ಅವನಿಗೆ ಎಷ್ಟೋ ಹರಿಭ್ರಮ ಬಂದ್ರೂ ಯಾರೂ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ತನ್ನ ತೀರ್ಮಾನನ ಅಂತಿಮ ಅಂತಾನ. ಅದಕ್ಕೋಸ್ಕರ ರಾಜುಗೌಡ ಒಳ್ಳೇದಾಗಲಿ ನಿಮಗೆ. ನೀವು ವಿಧಾನಸಭಾ ಪ್ರವೇಶ ಮಾಡಿರಿ, ಈ ಮತದಾರರ ಆಸೆಗಳನ್ನ ನೆರವೇರಿಸ್ರಿ.
ಈ ಮತಕ್ಷೇತ್ರದ ಬಗ್ಗೆ 10 ವರ್ಷದಿಂದ ಪ್ರವಾಸ ಮಾಡಿ ಏನು ನಾಡಿ ಮಿಣಿತ, ನನ್ನ ಜನರು ಏನು ಅಪೇಕ್ಷೆ ಪಡ್ತಾರೆ, ನಾನು ಇಲ್ಲಿ ಏನು ಮಾಡ್ಬೋದು ಈ ಮತಕ್ಷೇತ್ರಕ್ಕೆ ಅನ್ನಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೆ. ದೇವರ ಆಶೀರ್ವಾದ, ಜನರ ಆಶೀರ್ವಾದ, ನಿಮ್ಮಂಥವ್ರ ಸಹಕಾರದಿಂದ ಯಶಸ್ವಿ ಆದ್ನಿ ಅಂದ್ರೆ ಪ್ರಾಮಾಣಿಕವಾಗಿ ಅದನ್ನು ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ದೇವರ ಹಿಪ್ಪರಗಿ ಜನತೆಗೆ ಕೊನೆ ಒಂದು ಸಂದೇಶ ಹೇಳ್ರಿ.
ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ರಾಜುಗೌಡ ಪಾಟೀಲ್ ವಿಧಾನಸಭಾ ಹೋಗ್ಲಿಕ್ಕೆ ಶತಸಿದ್ಧ, ಅದನ್ನು ಮಾಡೇ ತೀರ್ತೀವಿ ಅಂತೇಳಿ ಅನೇಕ ಹಳ್ಳಿಗಳಲ್ಲಿ ಸಹಿತ ಹೇಳಿದ್ದಾರೆ.
ಅವರು
ಅದಕ್ಕೋಸ್ಕರ ಇವರ ಕನಸುಗಳನ್ನ ನನಸು ಮಾಡುವಂಥ ಜವಾಬ್ದಾರಿ ನಿಮಗೆ ಹಾಕಿದ್ದಾರೆ. ನೀವು ಕಾಯ ವಾಚ ಮನಸ್ಸಿಂದ ಪ್ರಾಮಾಣಿಕವಾಗಿ ಇವರ ಆಸೆಗಳನ್ನ ನೆರವೇರಿಸ್ರಿ. ಬಹಳ ಜ್ವಲಂತ ಸಮಸ್ಯೆಯಿಂದ ನರಳಾಕತ್ತೈತಿ ದೇವರ ಹಿಪ್ಪರಗಿ. ಈ ದೇವರ ಹಿಪ್ಪರಗಿ ಜನ ಒಮ್ಮೆ ಶಾಪನೂ ಕೊಡ್ತಾರೆ, ಆಶೀರ್ವಾದ ಕೊಡ್ತಾರೆ. ಅದನ್ನು ನೀವು ತೊಗೊಂಡಿರಿ. ಈಗ ಇದು 2 ಸಲ ನಿಮ್ಗೆ ಅನುಕಂಪದ ಅಲೆ, ಇನ್ನು 3ನೇ ಸಾರಿ ವಿಧಾನಸಭಾ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಏರಿಸ್ತೀವಿ ಅಂತೇಳಿ ನಮಗೆ ಸಮಕ್ಷಮ ಬೈಟ್ ಕೊಟ್ಟಿದ್ದು ನಾವು ವಿಡಿಯೋಗಳದಾವೆ ನಮ್ಮ ಹತ್ರ. ಇದು ಇಷ್ಟೊಂದು ಪ್ರೀತಿ ಗಳಿಸಿದಿರಿ, ದೇವ್ರು ನಿಮ್ಗೆ ಒಳ್ಳೇದಾಗಲಿ. ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ರಾಜುಗೌಡ ಪಾಟೀಲ್. ಇನ್ನು ಕೊನೆಯ ಸಂದೇಶ ನಿಮ್ಮ ಮತದಾರರಿಗೆ ಒಂದೇ ನಿಮಿಷದಲ್ಲಿ ಒಂದು ಸಂದೇಶ ಹೇಳ್ಬಿಡಿ.
ನಾನು ನನ್ನ ಎಲ್ಲ ಮತದಾರರಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೀನಿ. ಈಗಾಗಲೇ ನಾನು ಎಲ್ಲ ಗ್ರಾಮಗಳಲ್ಲಿ ಪ್ರವಾಸ ಮಾಡಿ ಅವ್ರಿಗೆ ಹೇಳಿದ್ದೀನಿ, ಅವ್ರ ಸ್ವಾಗತ ಪ್ರೀತಿಯನ್ನು ತೋರಿಸಿದ್ದಾರೆ. ಲಾಸ್ಟ್ ನಡೆಯಲಿರುವ 10ನೇ ತಾರೀಕಿನ ಚುನಾವಣೆ ತನಕ ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಮತದಾರ ಮನೆ ಮುಟ್ಟುವ ಮೂಲಕ ಅವ್ರು ಶ್ರಮ ಪಟ್ಟರೆ ನನ್ನ ಗೆಲುವಾಗುತ್ತೈತೆ ನನ್ನ ಮನಸ್ಸು. ಅದೇ ರೀತಿ ಅವರ ಶ್ರಮಕ್ಕೆ ಫಲವಾಗಿ ಮುಂದೆ 5 ವರ್ಷ ಅವ್ರ ಸೇವೆಯನ್ನು ನಾ ಮಾಡ್ತೀನಿ ಅನ್ನೋಂಥದ್ದು ಹೇಳಿಕ್ಕೆ ಬಯಸ್ತೀನಿ. 2 ಸತಿ ನಾ ಸೋತಿದ್ದೀನಿ, ನನ್ನ ಪರಿಸ್ಥಿತಿ ಏನು, ನಾ ಎಂತ ಅನ್ನೋಂಥದ್ದು ಇಡೀ ಮತಕ್ಷೇತ್ರದ ಜನತೆಗೆ ಗುರ್ತಿರುವಂಥ ಸಂಗತಿ. ಈ ಸತಿ ಸೋತನಿಗೆ ಶಿವ ಇರ್ತಾರತ್ತ, ಹಂಗೆ ಆ ಶಿವನ ರೂಪದಾಗ ಎಲ್ಲ ನನ್ನ ಮತದಾರ ಬಾಂಧವರಿಗೆ ಕೈ ಜೋಡಿಸಿ ನಾನು ಕೈ ಮುಗಿದು ನಿಮ್ಮ ಮಗನ ಥರ ಅಂತ ಕೇಳಿ ಇದೊಂದು ಸತಿ ಎಲ್ಲರೂ ಕೂಡಿ ಎತ್ಕೊಂಡು ನನಗೆ ಆಶೀರ್ವಾದ ಮಾಡಿರಿ, ನಿಮ್ಮ ಸೇವೆಯನ್ನು ಮಾಡೋಕೆ ನನಗೊಂದು ಅವಕಾಶ ಕೊಡ್ರಿ ಅಂತೇಳಿ ಎಲ್ಲ ಪಾದಕಮಲಗಳಿಗೆ ನಮಸ್ಕರಿಸಿ ಅವರಿಗೆ ನಾನು ಸಂದೇಶವನ್ನು ಕೊಡೋದು.
2023ರ ಮೇ 10ನೇ ತಾರೀಕಿನಂದು ನಡೆಯುವ ಈ ಚುನಾವಣೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾದ ರಾಜುಗೌಡರ ಚುನಾವಣೆ ಅಲ್ಲ, ಇಡೀ ಮತಕ್ಷೇತ್ರದಲ್ಲಿರುವಂಥ ಪ್ರತಿಯೊಬ್ಬ ಕಾರ್ಯಕರ್ತರ ಚುನಾವಣೆ ಅಂತ ನಾನು ಈ ಸಭೆಯಲ್ಲಿ ಹೇಳಕ್ ಬಯಸ್ತೀನಿ. ರಾಜುಗೌಡ ಪಾಟೀಲ್ ಅವರು 2 ಸಲ ಸೋಲು ಕಂಡರೂ ಕೂಡ ಸದಾಕಾಲ 10 ವರ್ಷ ಜನರ ಒಡನಾಟಿಯಾಗಿ ಮನೆ ಮನೆಗೆ ತಿರುಗಿ ಊರ ಎಲ್ಲ ಕಾರ್ಯಕರ್ತರ ಜೊತೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಇವತ್ತು ಅವರ ಪ್ರೀತಿ ವಿಶ್ವಾಸವನ್ನು ಗೆದ್ದಿದ್ದಾರೆ. ಅವ್ರು ಯಾವತ್ತೂ ಯಾವುದೇ ದುಡ್ಡಿನ ಆಮಿಷಕ್ಕೆ ಅಡ್ಡದಾರಿಯನ್ನು ಹಿಡಿದೆ ಕಾರ್ಯಕರ್ತರೇ ನನ್ನ ಜೀವಾಳು, ಕಾರ್ಯಕರ್ತರೇ ನನ್ನ ಬಂಧು ಬಳಗ ಅಂತ ಹೇಳಿ ಮತಕ್ಷೇತ್ರದ ಇಡೀ ನಾಡಿ ಮಿಡಿತವನ್ನು ಹೊಂದಿದಂಥ ಏಕೈಕ ಮತಕ್ಷೇತ್ರದ ನಾಯಕ ಯಾರಾದರೂ ಇದ್ರೆ ಅದು ರಾಜುಗೌಡ ಪಾಟೀಲ. ಅದಕ್ಕಾಗಿ 2023 ಮೇ 10ನೇ ತಾರೀಕಿನಂದು ನಡೆಯುವ ಚುನಾವಣೆ ಕಾರ್ಯಕರ್ತರು ಯಾವುದೇ ಆಮಿಷಕ್ಕೆ ಒಳಗಾಗದೆ, ಹಣದ ಆಮಿಷಕ್ಕೆ, ಯಾವುದೇ ಹೆಂಡ ಕಂಡ ಆಮಿಷಕ್ಕೆ ಒಳಗಾಗದೆ ಪ್ರತಿಯೊಬ್ಬ ಕಾರ್ಯಕರ್ತನು ಬೂತ್ ಮಟ್ಟದಲ್ಲಿ ನಾನೇ ರಾಜುಗೌಡ ಅಂತ ಚುನಾವಣೆಯನ್ನೇ ಮಾಡುವಂಥ ಸಂದರ್ಭ ಈ 2023 ಮೇ 10ನೇ ತಾರೀಕಿಗೆ ಖಂಡಿತವಾಗಿ ನಡೆಯುತ್ತೆ. ರಾಜುಗೌಡರನ್ನು ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ಕನಿಷ್ಠ 25,000 ಮತಗಳ ಅಂತರದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಶ್ರಮಪಟ್ಟು ಗೆಲ್ಲಿಸ್ತಾರ ಅನ್ನುವಂಥ ಭರವಸೆ ನನಗಿದೆ. ನಮ್ಮ ಜೆಡಿಎಸ್ ಪಕ್ಷ ಯಾವತ್ತಿದ್ರೂ ಒಂದು ರೈತರ ಪಕ್ಷ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿರುವಂಥ ಪಕ್ಷ. ಪ್ರಣಾಳಿಕೆಯಲ್ಲಿ ಒಳ್ಳೆಯ ಒಂದು ಪ್ರಣಾಳಿಕೆಯನ್ನು ತಂದಿದ್ದಾರೆ ಅವರು. ಅಂದರೆ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಒಳ್ಳೆಯ ಸುಸಜ್ಜಿತವಾದಂಥ ಆಸ್ಪತ್ರೆ ಮತ್ತು ಶಿಕ್ಷಣ, ಒಂದು ಒಳ್ಳೆಯ ಶಿಕ್ಷಣ ಕೊಡುವಂಥ ಶಾಲೆಗಳು ಮತ್ತು ಪ್ರತಿಯೊಬ್ಬ ರೈತನಿಗೆ ಬಿತ್ತನೆ ಮಾಡುವ ಮುಂಚಿತವಾಗಿ ಪ್ರತಿಯೊಬ್ಬ ರೈತನಿಗೂ ಕೂಡ ಪ್ರತಿ ಎಕರೆಗೆ 10 ಎಕರೆದ ಮಟ್ಟ ಒಂದು ಸರ್ಕಾರ ಆದಿದ್ದೇ ಆದಲ್ಲಿ ಕುಮಾರಣ್ಣನವರು ಬಿತ್ತನೆಗಾಗಿ 10,000 ಕೊಡುವಂಥ ಒಂದು ಭರವಸೆ. ಸರ್ಕಾರ ಆದ ತಕ್ಷಣವೇ ಮಹಿಳೆಯರ ಒಂದು ಸ್ವಸಹಾಯ ಸಂಘಗಳ ಸಂಪೂರ್ಣ ಸಾಲವನ್ನು ಕೂಡ ಮನ್ನಾ ಮಾಡುವಂಥ ಒಂದು ನಿರ್ಧಾರವನ್ನು ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣನವರು ನಿರ್ಧಾರ ಮಾಡಿದ್ದಾರೆ. ನಮ್ಮ ಪಕ್ಷದ ಪ್ರಣಾಳಿಕೆಗಳು ಕೂಡ ಅಷ್ಟೇ ಒಳ್ಳೆಯವರಾದಾರ, ನಮ್ಮ ನಾಯಕರು ಕೂಡ ಅಷ್ಟೇ ಒಳ್ಳೆಯವರಾದಾರ. ಅವರು ಕೂಡ ಒಂದು ಬಡ ಕುಟುಂಬದಿಂದ ಬಂದಾರ. ಬಡತನದಲ್ಲಿ ಆಗುವಂಥ ಕೆಲವೊಂದು ಹಲವಾರು ಸಂಕಷ್ಟಗಳನ್ನು ಅವರಿಗೆ ಅರ್ತಾರ. ಅವರು ಹಳ್ಳಿಯಲ್ಲೇ ಇರುವುದರಿಂದ ಎಲ್ಲ ಹಳ್ಳಿಯಲ್ಲಿ ಇರುವಂಥ ಸಮಸ್ಯೆಗಳು ಅವರಿಗೆ ಮನವರಿಕೆ ಆಗ್ಯಾವ. ಮುಂದಿನ ದಿನಮಾನಗಳು ಅವರು ಪ್ರಾಮಾಣಿಕವಾಗಿ ಈ ಇಡೀ ಮತಕ್ಷೇತ್ರದ ಮನೆ ಮಗನಾಗಿ ಸೇವೆ ಮಾಡ್ತಾರೆ. ಅದಕ್ಕೆ ನಾವು ಅವರಿಗೆ ಮತದಾನ ಮಾಡುವುದಂತ ಇಡೀ ಮತಕ್ಷೇತ್ರದ ಎಲ್ಲ ಪ್ರತಿಯೊಬ್ಬರ ನಾಯಕರು ನಾವು ಇವತ್ತು ಒಂದು ಕಡಾಖಂಡಿತವಾಗಿ ಕೂಗಿ ಹೇಳ್ತೀವಿ, ಅವರೇ ನಾಯಕರು, ಅವರೇ ನಮ್ಮ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರು ಅಂತ ಹೇಳ್ತೀವಿ. ಜೆಡಿಎಸ್ ಪಕ್ಷಕ್ಕೆ, ರಾಜುಗೌಡ ಪಾಟೀಲರಿಗೆ, ರಾಜುಗೌಡ ಪಾಟೀಲರಿಗೆ, ಕುಮಾರಣ್ಣನವರಿಗೆ, ದೇವೇಗೌಡರಿಗೆ.